ಪ್ರೀತಿಯ ಶ್ರೋತೃ ಬಾಂಧವರೇ, ತಮಗೆಲ್ಲರಿಗೂ ನಮಸ್ಕಾರ. ಬಾನುಲಿಯ ಈ ಧ್ವನಿಯನ್ನು ಆಲಿಸುತ್ತಿರುವ ತಮಗೆಲ್ಲರಿಗೂ ವಿಶ್ವ ಬಾನುಲಿ ದಿನದ ಶುಭಾಶಯಗಳು. ಬಾನುಲಿ ಎಂದ ಕೂಡಲೇ ಮೂವತ್ತು ವರ್ಷ ದಾಟಿದ ಅನೇಕರಲ್ಲಿ ಅದೇನೋ ರೋಮಾಂಚನ. ಅದರ ಕುರಿತು ಮಾತನಾಡ್ತಾ ಹೊರಟಾಗ ಅದೇನೋ ತುಂಬಾ ಮುದ ನೀಡುವ ಕೌತುಕದ ರಸ ನಿಮಿಷಗಳ ಹೂರಣವೇ ನಮಗೆದುರಾಗುವುದು ಖಂಡಿತ. ಹೌದು, ಬಾನುಲಿ ಅಥವಾ ರೇಡಿಯೋ ಧ್ವನಿಯನ್ನು ಮಾತ್ರ ಅವಲಂಬಿಸಿದ ಮಾಧ್ಯಮ. ಇದು ಮುಖ್ಯವಾಗಿ ಬಾಯಿ ಮಾತಿನ ಮಾಧ್ಯಮ. ತಮಗೆಲ್ಲ ತಿಳಿದಿರುವಂತೆ ಅಕ್ಷರ ಮಾಧ್ಯಮದ ಮೂಲಕವೂ ನಾವು ಪಡೆದಿರುವ ಜ್ಞಾನಕ್ಕಿಂತ ಆಳವಾದ ಗ್ರಾಮೀಣ ಸಾಂಪ್ರದಾಯಿಕ ವಿದ್ವತ್ತು ಜನರೊಂದಿಗಿನ ಮಾತುಕತೆಯ ಮೂಲಕ ಸಿಕ್ಕಿರುವುದು ಸತ್ಯ ಸಂಗತಿ. ಅವು ಕಾಲದಿಂದ ಕಾಲಕ್ಕೆ ಸಾಗಿ ಬಂದಿವೆ. ಇವತ್ತಿಗೂ ನಮ್ಮ ದೇಶದಲ್ಲಿ ಸಂಪೂರ್ಣ ಸಾಕ್ಷರತೆ ಇಲ್ಲದಿದ್ದರೂ ಮಾಹಿತಿ, ಶಿಕ್ಷಣ, ಸಂಸ್ಕೃತಿ, ಇತಿಹಾಸ, ಲೋಕದೃಷ್ಟಿ, ಭವಿಷ್ಯದ ಕುರಿತಾದ ಆಲೋಚನೆಗಳು ಮಾತಿನ ಮೂಲಕವೇ ನಡೆಯುತ್ತಿರುತ್ತವೆ. ಬಾನುಲಿಯು ನಮ್ಮ ಮಾತಿನ ಮೂಲಕವೇ ಜ್ಞಾನವನ್ನು ಪಸರಿಸುವ ಶ್ರವ್ಯ ಮಾಧ್ಯಮ. ಬಹಳ ಉಪಯುಕ್ತವಾದ ಪ್ರಭಾವಶಾಲಿ ಮಾಧ್ಯಮ ಆಗಿರುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಮಾತ್ರವಲ್ಲದೆ ಬಾಯಿ ಮಾತಿನ ಮಾಧ್ಯಮವಾಗಿರುವುದರಿಂದ ಅದು ಅಕ್ಷರದ ಹಂಗಿಲ್ಲದೆ ಎಲ್ಲ ಜನರಿಗೂ ಮುಕ್ತವಾಗಿ ವಿಚಾರ ವಿನಿಮಯ ಮಾಡಬಹುದಾದ ವೇದಿಕೆಯಾಗಿದೆ. ಈ ನಿಟ್ಟಿನಲ್ಲಿ ಬಾನುಲಿ ಅಥವಾ ರೇಡಿಯೋ ಸಾಮಾಜಿಕ ಅಭಿವೃದ್ಧಿಗೆ ವಿಜ್ಞಾನದ ಬಹುದೊಡ್ಡ ಕೊಡುಗೆಯೇ ಆಗಿದೆ ಎನ್ನಬಹುದು. ಇತರ ಮಾಧ್ಯಮದ ಜೊತೆ ಹೋಲಿಸಿದಲ್ಲಿ ರೇಡಿಯೋ ತುಂಬ ಸರಳವಾದ, ಅಗ್ಗದ, ಬಡವರಿಗೆ ಕೈಗೆಟಕುವ ಮಾಧ್ಯಮ. ಭಾರತದಲ್ಲಿ ರೇಡಿಯೋ ಪ್ರಮುಖವಾದ ಸಾಮಾಜಿಕ ಸೇವಾ ಪ್ರಸಾರ ಮಾಧ್ಯಮವಾಗಿ ಸಾಮಾಜಿಕ ಸಮಸ್ಯೆಗಳು, ಹೊಸ ಯೋಜನೆಗಳು, ಕಾರ್ಯಕ್ರಮಗಳ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡುತ್ತಿದೆ. ಎಲ್ಲ ರೀತಿಯ ಜನರಿಗೆ ಮಾಹಿತಿ, ಶಿಕ್ಷಣ, ಮನರಂಜನೆ ನೀಡುವ ಮಾಧ್ಯಮವಾಗಿದೆ ಬಾನುಲಿ. ಭಾರತದಲ್ಲಿ ಮೊದಲಿಗೆ ರೇಡಿಯೋ ಪ್ರಸಾರ ಪ್ರಾರಂಭವಾದದ್ದು ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ. The times of India ಮತ್ತು ಪೋಸ್ಟ್ ಅಂಡ್ ಟೆಲಿಗ್ರಾಫ್ ವಿಭಾಗದ ಸಹಯೋಗದಲ್ಲಿ ಇದು ಆರಂಭ ಆಯಿತು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಮೇ ಮೂವತ್ತೊಂದರಂದು ಮದ್ರಾಸ್ ಪ್ರೆಸಿಡೆನ್ಸಿ ಕ್ಲಬ್ ರೇಡಿಯೋ ಪ್ರಸಾರವನ್ನು ಆರಂಭಿಸಿತು. ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ಕಂಪನಿ ಎನ್ನುವ ವಾಣಿಜ್ಯ ಸಂಸ್ಥೆ ಮುಂಬೈಯಲ್ಲಿ ರೇಡಿಯೋ ಕೇಂದ್ರವನ್ನು ಸ್ಥಾಪನೆ ಮಾಡಿ ಸಾವಿರದ ಒಂಬೈನೂರ ಇಪ್ಪತ್ತೇಳು ಜುಲೈ ಇಪ್ಪತ್ಮೂರರಿಂದ ಪ್ರಸಾರ ಆರಂಭಿಸಿದ ಮೇಲೆ ಭಾರತದಲ್ಲಿ ವ್ಯವಸ್ಥಿತವಾದ ರೇಡಿಯೋ ಪ್ರಸಾರ ಆರಂಭಗೊಂಡಿತು. ನಂತರ ಕಲ್ಕತ್ತಾದಲ್ಲಿ ಇದೇ ಕಂಪನಿ ಬಾನುಲಿ ಕೇಂದ್ರ ಆರಂಭಿಸಿತು. ಅದನ್ನು ಲಾಭದಾಯಕವಾಗಿ ನಡೆಸಲು ಸಾಧ್ಯವಾಗದೆ ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ಕಂಪನಿ ಮುಚ್ಚಿಹೋಯಿತು. ಆ ಸಮಯದಲ್ಲಿ ರೇಡಿಯೋ ಕೇಳುಗರ ಸಂಖ್ಯೆಯೂ ಜಾಸ್ತಿಯಾಗಿತ್ತು. ಅಲ್ಲದೆ ಬ್ರಿಟಿಷ್ ಸರಕಾರಕ್ಕೆ ಸಮೂಹ ಸಂಪರ್ಕ ಮಾಧ್ಯಮವಾಗಿ ರೇಡಿಯೋದ ಅಗತ್ಯದ ಮನವರಿಕೆಯಾಗಿತ್ತು. ತಾನು ಆಳುತ್ತಿರುವ ದೇಶದ ಪ್ರಜೆಗಳ ಮೇಲೆ ತಮ್ಮ ಅಭಿಪ್ರಾಯದ ಒತ್ತಡ ಹಾಕಲು ರೇಡಿಯೋ ಒಂದು ಉತ್ತಮ ಮಾಧ್ಯಮವೆಂದು ತಿಳಿದ ಬ್ರಿಟಿಷ್ ಸರ್ಕಾರಕ್ಕೆ ಸಮೂಹ ಸಂಪರ್ಕ ಮಾಧ್ಯಮವಾಗಿ ಬಾನುಲಿಯ ಅಗತ್ಯ ಮನವರಿಕೆಯಾಯಿತು. ತಾನು ಆಳುತ್ತಿರುವ ದೇಶದ ಪ್ರಜೆಗಳ ಮೇಲೆ ತನ್ನ ಅಭಿಪ್ರಾಯದ ಒತ್ತಡ ಹಾಕಲು ಬಾನುಲಿ ಒಂದು ಉತ್ತಮ ಮಾಧ್ಯಮವೆಂದು ತಿಳಿದ ಬ್ರಿಟಿಷ್ ಸರಕಾರ ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ಕಂಪನಿಯ ಕೇಂದ್ರಗಳ ಜವಾಬ್ದಾರಿ ವಹಿಸಿಕೊಂಡಿತು. ಇದರ ಫಲವಾಗಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅಧಿಕೃತವಾದ ಇಂಡಿಯನ್ ಸ್ಟೇಟ್ ಬ್ರಾಡ್ಕಾಸ್ಟಿಂಗ್ ಸರ್ವಿಸ್ ಪ್ರಾರಂಭವಾಯಿತು. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಸಂಸ್ಥೆಯ ಹೆಸರು ಆಲ್ ಇಂಡಿಯಾ ರೇಡಿಯೋ ಎಂದು ಬದಲಾಯಿತು. ಅನಂತರ ಹಲವಾರು ಬಾನುಲಿ ಕೇಂದ್ರಗಳು ಸ್ಥಾಪನೆಯಾದವು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರೆತಾಗ ಭಾರತ ಸರ್ಕಾರದ ಕೈಯಲ್ಲಿ ತನ್ನದೇ ಆದ ಆರು ಬಾನುಲಿ ಕೇಂದ್ರಗಳಿದ್ದವು. ಕ್ರಮೇಣ ಕೇಂದ್ರ ಸರ್ಕಾರ ಖಾಸಗಿ ಪ್ರಾಂತೀಯ ರೇಡಿಯೋ ಕೇಂದ್ರಗಳ ಜವಾಬ್ದಾರಿ ವಹಿಸಿಕೊಂಡಿತು. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಭಾರತ ಸರ್ಕಾರ ಆಲ್ ಇಂಡಿಯಾ ರೇಡಿಯೋ ಹೆಸರಿನೊಂದಿಗೆ ಆಕಾಶವಾಣಿ ಎನ್ನುವ ಹೆಸರನ್ನು ಅಳವಡಿಸಿಕೊಂಡಿತು. ಹಲವಾರು ಆಕಾಶವಾಣಿ ಕೇಂದ್ರಗಳು ಈಗ ಭಾರತ ದೇಶದಲ್ಲಿವೆ. ನಮ್ಮ ಭಾರತ ದೇಶದಲ್ಲಿ ಖಾಸಗಿ ಬಾನುಲಿ ಪ್ರಸಾರದ ನೆಲೆಯಲ್ಲಿ ಹೇಳುವುದಾದರೆ ಕರ್ನಾಟಕ ರಾಜ್ಯದ ಹೆಸರು ಅಚ್ಚಳಿಯದೆ ಉಳಿದಿದೆ. ಯಾಕೆಂದರೆ ನಮ್ಮ ದೇಶದಲ್ಲಿ ಮೊದಲು ಖಾಸಗಿ ಬಾನುಲಿ ಆರಂಭಗೊಂಡಿದ್ದು ಮೈಸೂರಿನಲ್ಲಿ. ಮೈಸೂರು ಮಹಾರಾಜ ಕಾಲೇಜಿನ ಮನೋವಿಜ್ಞಾನದ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಎಂ ವಿ ಗೋಪಾಲಸ್ವಾಮಿ ಎನ್ನುವವರು ಸಾವಿರದ ಒಂಬೈನೂರ ಮೂವತ್ತೈದರ ಸೆಪ್ಟೆಂಬರ್ ಹತ್ತರಂದು ತನ್ನ ಮನೆಯಾದ ವಿಠಲ ವಿಹಾರದಲ್ಲಿ ಸರಳವಾದ ರೇಡಿಯೋ ಪ್ರಸಾರ ಆರಂಭಿಸಿದ್ದರು. ಸುತ್ತಮುತ್ತಲಿನ ಸಣ್ಣ ಸಮುದಾಯವನ್ನು ತಲುಪುತ್ತಿದ್ದ ಈ ಬಾನುಲಿ ಪ್ರಸಾರದಲ್ಲಿ ಕೇಳುಗರು ತಮ್ಮ ಅಭಿಪ್ರಾಯ ಹಂಚಿಕೊಳ್ಳಲು ಅವಕಾಶವಿತ್ತು. ಅಲ್ಲದೆ ಸ್ಥಳೀಯ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವ ಒಂದು ವೇದಿಕೆಯೇ ಆಗಿತ್ತು. ಇದು ಸಮುದಾಯ ಬಾನುಲಿಯ ಪರಿಕಲ್ಪನೆಯ ಪ್ರಾಥಮಿಕ ಪ್ರಯತ್ನವೆನ್ನಬಹುದು. ಕ್ರಮೇಣ ರೇಡಿಯೋ ಪ್ರಸಾರದ ಮೇಲಿದ್ದ ಕೇಂದ್ರ ಸರ್ಕಾರ ಏಕಸ್ವಾಮ್ಯ ನೀತಿ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿ ಖಾಸಗಿ ಉದ್ದಿಮೆಗಳಿಗೆ ಬಾನುಲಿ ಕೇಂದ್ರ ಸ್ಥಾಪನೆಗೆ ಅವಕಾಶ ಸಿಕ್ಕಿತು. ಇಂತಹ ಹಲವಾರು ಖಾಸಗಿ ಬಾನುಲಿ ಕೇಂದ್ರಗಳು ಕಾರ್ಯಾಚರಿಸುತ್ತಿರುವುದನ್ನು ನಾವು ಈಗ ಕಾಣಬಹುದಾಗಿದೆ. ಮಾತ್ರವಲ್ಲ, ಒಮ್ಮೆ ಆಕಾಶ ನೋಡಿದರೆ ಕಣ್ಣಿಗೆ ಕಾಣದ ಅದೆಷ್ಟೋ ಬಾನುಲಿ ತರಂಗಗಳು ಇವೆ. Akashvani, commercial radio, ham radio, ಸಮುದಾಯ ಬಾನುಲಿ ಇವೆಲ್ಲ ಇಂದಿನ ದಿನಗಳಲ್ಲಿ ಕಂಡುಬರುವ ಬಾನುಲಿಯ ವಿವಿಧ ಪ್ರಕಾರಗಳು.
ಸಮುದಾಯ ಬಾನುಲಿ ಪ್ರಸಾರಕ್ಕೆ ಜಾಗತಿಕ ಸಂಘದ ಪರಿಕಲ್ಪನೆಯ ಪ್ರಕಾರ ಸಮುದಾಯ ಬಾನುಲಿಯ ತತ್ವವೆಂದರೆ ದನಿ ಇಲ್ಲದ ಸಮುದಾಯದ ಧ್ವನಿಯಾಗಿ, ಶೋಷಿತರ ಅಪೇಕ್ಷಿತರ ಮುಖ್ಯ ವಾಹಿನಿಯಾಗಿ ಮಾತ್ರವಲ್ಲದೆ ಅಭಿವೃದ್ಧಿಯ ಸಾಧನವಾಗಿ ಇರುವ ಮಾಧ್ಯಮ. ಮುಖ್ಯವಾಗಿ ಯಾವುದೇ ರೀತಿಯ ಲಾಭ ಮಾಡುವ ಉದ್ದೇಶವಿಟ್ಟುಕೊಳ್ಳದೆ ಇರುವುದು, ಸಮುದಾಯ ಮಾಲೀಕತ್ವದ ಮತ್ತು ನಿಯಂತ್ರಣ ಮಾತ್ರವಲ್ಲದೆ ಸಮುದಾಯದ ಭಾಗವಹಿಸುವಿಕೆ, ಇವು ಸಮುದಾಯ ಬಾನುಲಿಯ ಮೂಲ ತತ್ವವಾಗಿವೆ. ಇಲ್ಲಿ ಸಮುದಾಯ ಎನ್ನುವ ಪದವನ್ನು ನಾವು ಅರ್ಥೈಸುವ ರೀತಿ ಬಹಳ ಮುಖ್ಯವಾದದ್ದು. ಸಮುದಾಯ ಬಾನುಲಿ ಕೇಂದ್ರದ ಪ್ರಸಾರ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಬಗೆಯ ಜನರನ್ನು ನಾವು ಸಮುದಾಯ ಎಂದು ತಿಳಿಯಬೇಕಾಗುತ್ತದೆ. ಅಲ್ಲದೆ ಪ್ರಸಾರ ವ್ಯಾಪ್ತಿಯಲ್ಲಿ ಬರುವ ಜನರಲ್ಲಿ ಒಂದು ನಿರ್ದಿಷ್ಟ ಪ್ರಾಯದ ಅಥವಾ ಲಿಂಗದ ಜನಸಮೂಹ ಬಾನುಲಿ ಕೇಂದ್ರದ ಸಮುದಾಯ ಆಗಿರುತ್ತದೆ. ಇದಕ್ಕೆ ಉದಾಹರಣೆ ಎಂದರೆ ಮಕ್ಕಳ ಸಮುದಾಯ, ಹೆಂಗಸರ ಸಮುದಾಯ, ವಿದ್ಯಾರ್ಥಿಗಳ ಸಮುದಾಯ, ಕೂಲಿ ಕಾರ್ಮಿಕರ ಸಮುದಾಯ ಅಥವಾ ಬಾನುಲಿ ಪ್ರಸಾರ ವ್ಯಾಪ್ತಿಯಲ್ಲಿ ಬರುವ ನಿರ್ದಿಷ್ಟ ಸಾಮಾಜಿಕ ವರ್ಗ, ಕಸುಬುದಾರರನ್ನು ನಾವು ಸಮುದಾಯವೆಂದು ಗುರುತಿಸಬಹುದಾಗಿದೆ. ಉದಾಹರಣೆಗೆ ಕೃಷಿಕರು, ಹಾಲು ಉತ್ಪಾದಕರು, ಮೀನುಗಾರರು, ಶಿಕ್ಷಕರು ಹೀಗೆ. ಯಾವುದೇ ಸಂಸ್ಥೆ ಸಮುದಾಯ ಬಾನುಲಿ ಕೇಂದ್ರ ಸ್ಥಾಪನೆ ಮಾಡಬೇಕಾದರೆ ಅವು ನಿಗದಿತ ಭೌಗೋಳಿಕ ವ್ಯಾಪ್ತಿಯಲ್ಲಿ ನಿಗದಿತ ಗುರಿಯನ್ನಿಟ್ಟುಕೊಂಡು ಕೆಲಸ ಮಾಡಬೇಕಾಗ್ತದೆ. ಅಂದರೆ ಆ ಸಂಸ್ಥೆಯ ಸಮುದಾಯ ನಿರ್ಧರಿಸಲ್ಪಟ್ಟಿರಬೇಕು. ಅದರ ಕಾರ್ಯಯೋಜನೆಯ ಭಾಗಿದಾರರ ಸಮುದಾಯವೇ ಸಮುದಾಯ ಬಾನುಲಿ ಕೇಂದ್ರದ ಸಮುದಾಯ ಆಗಿರುತ್ತದೆ. ಫ್ರೇಸರ್ ಮತ್ತು ಎಸ್ತ್ರದಾ ಎನ್ನುವ ತತ್ವಜ್ಞಾನಿಗಳ ಪ್ರಕಾರ ಸಮುದಾಯ ಬಾನುಲಿ ಎಂದರೆ ಒಂದು ಸಮುದಾಯದ ಸದಸ್ಯರು ಬಾನುಲಿ ಕಾರ್ಯಕ್ರಮವನ್ನು ರೂಪಿಸಿ ನಿರ್ಮಾಣ ಮಾಡಿ ಪ್ರಸಾರ ಮಾಡುವ ಮಾತ್ರವಲ್ಲದೆ ಅವನ್ನು ಕೇಳಲು ಒಗ್ಗೂಡುವ ಒಂದು ಸಾಮಾಜಿಕ ಪ್ರಕ್ರಿಯೆ ಎನ್ನುತ್ತಾರೆ. United Nations Education, Scientific and Cultural ಆರ್ಗನೈಸೇಷನ್ನ ಪ್ರಕಾರ ಸಮುದಾಯ ಬಾನುಲಿ ಕೇಂದ್ರ ಸಮುದಾಯದಲ್ಲಿ ಸಮುದಾಯಕ್ಕಾಗಿ ಸಮುದಾಯದಿಂದಲೇ ನಿರ್ವಹಣೆ ಆಗುತ್ತಿರಬೇಕು. ಹೀಗೆ ಸಮುದಾಯದ ಭಾಗವಹಿಸುವಿಕೆಯಲ್ಲಿ ಉತ್ತಮ ರೀತಿಯ ಬದಲಾವಣೆ ತರಲು, ಭವಿಷ್ಯವನ್ನು ನಿರ್ಧರಿಸಲು, ಜನರನ್ನು ಅಭಿವೃದ್ಧಿ ದಿಸೆಯಲ್ಲಿ ಸಶಕ್ತರನ್ನಾಗಿಸಲು ಒಂದು ಪ್ರಬಲ ಸಾಧನವಾಗಿದೆ ಸಮುದಾಯ ಬಾನುಲಿ. ಸಮುದಾಯದ ಭಾಗವಹಿಸುವಿಕೆ ಎಂದರೆ ಕಾರ್ಯಕ್ರಮದ ನಿರ್ಮಾಣ ಆಗುವ ಮುನ್ನ ಮಾಡಬೇಕಾದ ಪೂರ್ವ ಸಿದ್ಧತೆಯಿಂದ ತೊಡಗಿಸಿಕೊಂಡು ರೇಡಿಯೋದಲ್ಲಿ ಅವು ಪ್ರಸಾರ ಆಗುವವರೆಗೆ ಮಾತ್ರವಲ್ಲದೆ ಪ್ರಸಾರದ ನಂತರ ಆ ಕಾರ್ಯಕ್ರಮದ ಕುರಿತು ಪ್ರತಿಕ್ರಿಯೆಯನ್ನು ಸಂಗ್ರಹಿಸುವ ಕೆಲಸದಲ್ಲೂ ಕೈಜೋಡಿಸುವುದಾಗಿದೆ. ಇದರಲ್ಲಿ ಧ್ವನಿ ನೀಡುವಿಕೆ, ಧ್ವನಿ ಮುದ್ರಣ, ಸಂಕಲನ, ಪ್ರಸಾರ, ಪ್ರತಿಕ್ರಿಯೆ ಎಲ್ಲವೂ ಸೇರುತ್ತವೆ. ಈ ಕೆಲಸದಲ್ಲಿ ಆಸಕ್ತಿ ಇರುವವರಿಗೆ ತಾಂತ್ರಿಕ ತರಬೇತಿಯನ್ನು ಕೂಡ ಕೊಡಬೇಕಾಗಿ ಬರುವುದು. ಕಾರ್ಯಕ್ರಮದ ಕುರಿತು ನಿರ್ಧಾರ ತೆಗೆದುಕೊಳ್ಳುವ, ಪ್ರತಿಕ್ರಿಯೆ, ವಿಷಯ ಆಯ್ಕೆ ಮಾಡುವುದರಲ್ಲಿ ಸಮುದಾಯದ ಪಾಲ್ಗೊಳ್ಳುವಿಕೆ, ಒಳಗೊಳ್ಳುವಿಕೆ ಅತಿ ಅಗತ್ಯ.
ಸಮುದಾಯ ಬಾನುಲಿಯ ಪ್ರಯೋಜನವೆಂದರೆ ಸಮುದಾಯದ ಜನ ತಮ್ಮದೇ ಊರಿನಲ್ಲಿರುವ ಸಮುದಾಯ ಬಾನುಲಿ ಕೇಂದ್ರಕ್ಕೆ ಬರಬಹುದು. ಅಲ್ಲದೆ ಫೋನ್ ಇನ್ ರೆಕಾರ್ಡಿಂಗ್ನಲ್ಲಿಯೂ ಪಾಲ್ಗೊಳ್ಳಬಹುದು. ನಾಗರಿಕ ಪ್ರಜ್ಞೆ, ಮಾನವೀಯ ಮೌಲ್ಯಗಳು, ನಾಗರಿಕ ಹಕ್ಕುಗಳು, ಕಾನೂನು ಅರಿವು, ಆರೋಗ್ಯ ಜಾಗೃತಿ, ಶಿಕ್ಷಣ, ಉದ್ಯೋಗ, ಉದ್ಯಮಶೀಲತೆ, ಕೃಷಿ, ಪರಿಸರ ಜಾಗೃತಿ, ಅಭಿವೃದ್ಧಿ ಇತ್ಯಾದಿ ಚಟುವಟಿಕೆಗಳು ಸಮುದಾಯ ಬಾನುಲಿ ಕೇಂದ್ರದ ವಿವಿಧ ಕಾರ್ಯಕ್ರಮಗಳ ವಿಷಯಗಳಾಗಿರುತ್ತವೆ. ಸ್ವಂತವಾಗಿ ಸುದ್ದಿ ನಿರ್ಮಾಣ ಒಂದನ್ನು ಬಿಟ್ಟು ಸಂದರ್ಶನ, ಸಂವಾದ, ಚರ್ಚೆ, ನುಡಿಚಿತ್ರ, ನಾಟಕ, ರೂಪಕ, ಭಾಷಣ ಇತ್ಯಾದಿ ಪ್ರಕಾರಗಳಲ್ಲಿ ಕಾರ್ಯಕ್ರಮಗಳು ಬಿತ್ತರಗೊಳ್ಳುತ್ತವೆ. ಆಕಾಶವಾಣಿಗಿಂತ ವಿಭಿನ್ನವಾಗಿ ಸಮುದಾಯ ಬಾನುಲಿಗಳು ಕಾರ್ಯನಿರ್ವಹಿಸುತ್ತಿವೆ. ಆಯಾ ಸಮುದಾಯದ ಯಾವುದೇ ವ್ಯಕ್ತಿಗಳು ಬೇಕಾದರೂ ಆಸಕ್ತಿಯಿಂದ ಭಾಗವಹಿಸಬಹುದು, ಕಾರ್ಯಕ್ರಮ ನೀಡಬಹುದು. ಸಮುದಾಯ ಬಾನುಲಿಯ ಪ್ರಸಾರ ವ್ಯಾಪ್ತಿ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಆದರೂ ಇತ್ತೀಚೆಗೆ ಆಗಿರುವ ತಾಂತ್ರಿಕ ಪ್ರಗತಿಯಿಂದಾಗಿ ಹೆಚ್ಚಿನ ಎಲ್ಲ ಸಮುದಾಯ ಬಾನುಲಿಗಳು ತಮ್ಮದೇ ಆದ ರೇಡಿಯೋ ಆಪ್, ವೆಬ್ ರೇಡಿಯೋ ಮುಖಾಂತರ ಕಾರ್ಯವ್ಯಾಪ್ತಿಯನ್ನು ಹೆಚ್ಚಿಸಿವೆ ಎನ್ನಬಹುದು. ಒಟ್ಟಿನಲ್ಲಿ ಸಮುದಾಯ ಬಾನುಲಿಯು ತನ್ನ ಕಾರ್ಯಕ್ರಮದ ಮೂಲಕ ಬಹಳ ಮಹತ್ವದ ಪರಿಣಾಮಕಾರಿ ರೀತಿಯಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಮಾಜಿಕ ಸಂಸ್ಕೃತಿ ಪರಿವರ್ತನೆಯನ್ನು ತರಲು ಸಾಧ್ಯ. ಇಂದಿನ ದಿನಗಳಲ್ಲಿ ಅದೆಷ್ಟೋ ಮಾಧ್ಯಮಗಳಿವೆ. ಸಾವಿರಾರು ಪತ್ರಿಕೆಗಳು, ಕಮರ್ಷಿಯಲ್ ಎಫ್ಎಂ ಕೇಂದ್ರಗಳು, ಆಕಾಶವಾಣಿ ಕೇಂದ್ರಗಳು ಇರುವಾಗ ಸಮುದಾಯ ಬಾನುಲಿ ಯಾಕಾಗಿ ಎನ್ನುವ ಪ್ರಶ್ನೆ ಖಂಡಿತ ಮೂಡಬಹುದು. ಲಾಭ ಗಳಿಕೆಯ ಸಾಧನವಂತೂ ಸಮುದಾಯ ಬಾನುಲಿಯಲ್ಲದಿದ್ದರೂ ಸಮುದಾಯದಲ್ಲಿನ ಜನರ ಪ್ರತಿಭೆ, ಸುಖ, ಸಂತೋಷ, ಸಂಭ್ರಮ, ಸಮಸ್ಯೆ ಪರಿಹಾರಗಳಿಗೆ ಮುಖ್ಯವಾಹಿನಿ ಎನಿಸಿರುವ ಮಾಧ್ಯಮಗಳಲ್ಲಿ ಸಿಗದ ಅವಕಾಶ ಖಂಡಿತ ಸಿಗುವುದು. ಮುಖ್ಯವಾಹಿನಿಯಿಂದ ದೂರ ಉಳಿದಿರುವ ಅದೆಷ್ಟೋ ಜನ ಸಾಮಾನ್ಯರಿಗೂ ಒಂದು ಧ್ವನಿ ಇದೆ, ಅವರಿಗೂ ಪ್ರತಿಭೆ ಇದೆ. ಅದನ್ನು ಹಂಚಿಕೊಳ್ಳಲು ಇರುವ ಒಂದು ಅತ್ಯುತ್ತಮ ವೇದಿಕೆಯೇ ಈ ಸಮುದಾಯ ಬಾನುಲಿ. ಆಕಾಶವಾಣಿ ವಾಣಿಜ್ಯ ಎಫ್ಎಂ ಕೇಂದ್ರಗಳನ್ನು ಮೀರಿಸುವಂತಿರುವ ಸಮುದಾಯ ಬಾನುಲಿ ಕೇಂದ್ರಗಳು ಜಗತ್ತಿನಾದ್ಯಂತ ಅಭಿವೃದ್ಧಿಯ ಸಾಧನವಾಗಿ ಕಂಡುಬರುತ್ತಿವೆ. ಸಮುದಾಯದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಾ ಧ್ವನಿ ಇಲ್ಲದ ಸಮುದಾಯಗಳಿಗೆ ಧ್ವನಿ ಒದಗಿಸುವ ಪರಿಣಾಮಕಾರಿ ಮಾಧ್ಯಮವಾಗಿವೆ ಈ ಸಮುದಾಯ ಬಾನುಲಿಗಳು. ನಿಜವಾದ ಅರ್ಥದಲ್ಲಿ ಜನರಿಗಾಗಿ ಜನರಿಂದಲೇ ನಡೆಸಲ್ಪಡುವ ಜನರ ಬಾನುಲಿ. ಕೃಷಿ ವಿಜ್ಞಾನ ಕೇಂದ್ರಗಳಿಂದ, ಶಿಕ್ಷಣ ಸಂಸ್ಥೆಗಳಿಂದ ಹಾಗೂ ಸರಕಾರೇತರ ಸಂಸ್ಥೆಗಳಿಂದ ಸಮುದಾಯ ಬಾನುಲಿ ಕೇಂದ್ರಗಳು ನಡೆಸಲ್ಪಡುತ್ತಿವೆ. ಕೇಂದ್ರ ಸರ್ಕಾರವು ಇತ್ತೀಚಿನ ವರ್ಷಗಳಲ್ಲಿ ಆಕಾಶವಾಣಿ ಮತ್ತು ದೂರದರ್ಶನ ಕೇಂದ್ರಗಳನ್ನು ಹೊಸದಾಗಿ ಆರಂಭಿಸುತ್ತಿಲ್ಲ.
ಈ ಎರಡು ಮಾಧ್ಯಮಗಳು ಮಾಡಬೇಕಾದ ಕೆಲಸಗಳನ್ನು ಖಾಸಗಿ ಬಾನುಲಿ ಮತ್ತು ಟಿವಿ ಚಾನೆಲ್ಗಳಿಗೆ ಕೊಡುವುದರೊಂದಿಗೆ ಹೆಚ್ಚಿನ ಜವಾಬ್ದಾರಿ ನೀಡಲಾಗಿದೆ. ಅಲ್ಲದೆ ಬಾನುಲಿ ಕ್ಷೇತ್ರದಲ್ಲಿ ಸಮುದಾಯ ಬಾನುಲಿಗಳು ಮತ್ತು ಮೆಟ್ರೋ ಮಹಾನಗರಗಳಿಗೆ ಕಮರ್ಷಿಯಲ್ ಎಫ್ಎಂ ಕೇಂದ್ರಗಳನ್ನು ಆರಂಭಿಸಿ ಜನರ ಬೇಡಿಕೆಗಳನ್ನು ಪೂರೈಸಲು ಕೇಂದ್ರ ಸರ್ಕಾರ ಅನುಮತಿ ನೀಡುತ್ತಾ ಬಂದಿದೆ. ಇತ್ತೀಚಿನ ವರ್ಷಗಳಲ್ಲಿ ಬಹುತೇಕ ಜಿಲ್ಲೆಗಳಲ್ಲಿ ಶಿಕ್ಷಣ ಸಂಸ್ಥೆಗಳು ಮತ್ತು ಸರ್ಕಾರೇತರ ಸಂಸ್ಥೆಗಳು ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಸಮುದಾಯ ಬಾನುಲಿಗಳನ್ನು ಆರಂಭಿಸಿವೆ. ಇಡೀ ದೇಶದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಸಮುದಾಯ ಬಾನುಲಿಗಳಿದ್ದರೆ ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ನಾಲ್ಕು ಸಮುದಾಯ ಬಾನುಲಿ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿವೆ. ಸ್ಥಳೀಯರ ಸಹಭಾಗಿತ್ವದಲ್ಲಿ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯದ ನಿಯಮಾವಳಿ ಅನುಸಾರ ಶಿಕ್ಷಣ, ಆರೋಗ್ಯ, ಕೃಷಿ, ಕಲೆ, ಸಾಹಿತ್ಯ, ಕ್ರೀಡೆ, ಸಾಂಸ್ಕೃತಿಕ ಹಾಗೂ ಮನರಂಜನೆಯ ಕಾರ್ಯಕ್ರಮಗಳನ್ನು ಸಮುದಾಯ ಬಾನುಲಿಗಳು ಪ್ರಸಾರ ಮಾಡುತ್ತಿವೆ. ವಿಶೇಷವಾಗಿ ಸರ್ಕಾರದ ವಿವಿಧ ಇಲಾಖೆಗಳ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಲು ಒತ್ತು ಕೊಡುತ್ತಾ ಬಂದಿವೆ. ಕರ್ನಾಟಕ ಸರ್ಕಾರದ ಪ್ರಾಯೋಜಕತ್ವದಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಯೋಜನೆಗಳ ಕುರಿತಾಗಿ ಕಾರ್ಯಕ್ರಮಗಳನ್ನು ಸತತ ಕೆಲವು ವರ್ಷಗಳಿಂದ ಪ್ರಸಾರ ಮಾಡಿದ ಉದಾಹರಣೆಯೂ ಇದೆ. ಆದರೆ ದುರದೃಷ್ಟಕರ ಸಂಗತಿ ಎಂದರೆ ಪ್ರಾದೇಶಿಕ ಮಟ್ಟದಲ್ಲಿ ಮಾಡುವ ಸಮುದಾಯದ ಅಭಿವೃದ್ಧಿ ಪರವಾಗಿರುವ ಸಮುದಾಯ ಬಾನುಲಿಯ ಕಾರ್ಯಗಳಿಗೆ ಸರಕಾರದ ನೆರವು ನಿರಂತರವಾಗಿ ಸಿಗುತ್ತಿಲ್ಲ. ಸಮುದಾಯ ಬಾನುಲಿಗಳನ್ನು ಬೆಳೆಸಬೇಕೆನ್ನುವುದು ಕೇಂದ್ರ ಸರ್ಕಾರದ ಆಶಯ. ಅನೇಕ ಬಾರಿ ಕೇಂದ್ರ ಸರ್ಕಾರವು ರಾಜ್ಯ ಸರ್ಕಾರಗಳಿಗೆ ಪತ್ರ ಬರೆದು ಸ್ಥಳೀಯ ಸಮುದಾಯ ಬಾನುಲಿಗಳನ್ನು ಉತ್ತೇಜಿಸಲು ಆರ್ಥಿಕ ಬಲ ತುಂಬುವ ವಿಶೇಷ ಪ್ರಾಜೆಕ್ಟ್ಗಳನ್ನು ನೀಡಬೇಕೆಂದು ಸೂಚಿಸಿದ್ದಿದೆ. ಆದರೆ ಕೇಂದ್ರ ಸರ್ಕಾರದ ಈ ಮನವಿಗೆ ರಾಜ್ಯ ಸರ್ಕಾರಗಳು ಇನ್ನೂ ಮಾನ್ಯ ಮಾಡದಿರುವುದು ವಿಷಾದದ ಸಂಗತಿ. ಧ್ವನಿ ಇಲ್ಲದವರಿಗೆ ಧ್ವನಿ ನೀಡುವ ಸಮುದಾಯ ಬಾನುಲಿಗಳಿಗಾಗಿ ಸೂಕ್ತ ಯೋಜನೆಗಳನ್ನು ರೂಪಿಸುವ ಅಗತ್ಯವಿದೆ. ಆದ್ದರಿಂದ ರಾಜ್ಯ ಸರ್ಕಾರವು ಸಮುದಾಯ ಬಾನುಲಿಗಳ ಸುಸ್ಥಿರತೆಗೆ ಸಹಕರಿಸಬೇಕು. ಸರ್ಕಾರದ ಎಲ್ಲ ಯೋಜನೆಗಳನ್ನು ಸ್ಥಳೀಯ ಸಮುದಾಯಕ್ಕೆ ತಲುಪಿಸುತ್ತಿರುವ ಸಮುದಾಯ ಬಾನುಲಿಗಳ ಸೇವೆಯನ್ನು ಪರಿಗಣಿಸಿ ಅಭಿವೃದ್ಧಿಯ ಕನಸನ್ನು ನನಸಾಗಿಸಬೇಕಿದೆ. ಸಮುದಾಯ ಬಾನುಲಿಯನ್ನು ಆಲಿಸುತ್ತಿರುವ ಎಲ್ಲ ಕೇಳುಗರಿಗೂ ಮತ್ತೊಮ್ಮೆ ವಿಶ್ವ ಬಾನುಲಿ ದಿನದ ಶುಭಾಶಯಗಳು. ನನಗೆ ಸಮುದಾಯ ಬಾನುಲಿಯ ಕುರಿತಾಗಿ ಮಾತನಾಡಲು ಈ ಅವಕಾಶ ಮಾಡಿಕೊಟ್ಟ Jnanadhwani ಸಮುದಾಯ ಬಾನುಲಿ ಕೇಂದ್ರದ ಎಲ್ಲ ಸಿಬ್ಬಂದಿಗಳಿಗೆ ಹಾಗೂ ಕೇಳಿದ ತಮಗೆ ವಂದನೆಗಳು.